Hello everyone, welcome to Shashi cooking and kitchen tips. ಇವತ್ತಿನ ನಾವು ವಿಡಿಯೋದೊಳಗೆ ಬಿಸಿಲು ಭಾಳ ಐತಲ್ರಿ, ಹೆಂಗಾದ್ರೂ ಈಗ ಶಾಂಡಿಗೆ ಮಾಡ್ಕೊಂಬಿಟ್ರಾತಂತೆ ಮಾಡಾತೀನಿ. ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಚಲೋ ಆಗ್ಯಾವ. ನಾನೀಗ ಬಳಕದ ಕಾಯಿ ಮಾಡಾತೇನೆ ರೀ. ಚಪ್ಪರಕಾಯಿ ಮತ್ತು ಬೆಂಡೆಕಾಯಿ ಮತ್ತು ಒಂದೆರಡು ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಾಕುಂತೇನೆ ನೋಡ್ರಿ. ಇದನ್ನು ಬಳಕದ ಕಾಯಿ ಎಷ್ಟು ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ಈಗ ಪಡಾ ಪಡ ಅಂಥೇಳಿ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ಈಗ ಹೆಂಗಾದ್ರೂ ಬಿಸಿಲು ಭಾಳ ಐತಲ್ರಿ, ನೀವು ಮಾಡ್ಕೊರಿ. ಒಂದು ವರ್ಷ ಮಟ್ಟ ಹಾಳಾಗೋದಿಲ್ಲ ನೋಡ್ರಿ, ಅಷ್ಟು ಚಲೋ ಆಗ್ಯಾವ. ಬೆಂಡೆಕಾಯಿ ಅಂತೂ ಅಷ್ಟು ಚಲೋ ಆಗಿದ್ದು ರೀ, ಮಸ್ತ್ ಆಗಿದ್ದು. ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಇವು ಬಳಕಕಾಯಿ ಇದ್ರೆ ಮಸ್ತ್ ಹಂಗೆ ಊಟ ಮಾಡಾಕುಂತವ್ರು ಹೇಳಬಾರ್ದು ನೋಡ್ರಿ, ಅಷ್ಟು ಚಲೋ ಆಗ್ಯಾವ. ಈಗ ಫಟಾಫಟ ಅಂತ video ಸ್ಟಾರ್ಟ್ ಮಾಡ್ಬಿಡೋಂಬರ್ರಿ. ನಾನು ಫಸ್ಟಿಗೆ ಒಂದು ಬುಟ್ಟಿ ಒಳಗೆ ನೀರು ತೊಗೊಂಡೇನಿ ನೋಡ್ರಿ. ಬೆಂಡೆಕಾಯಿ, ಮೆಣ್ಸಿನ್ಕಾಯಿ ಮತ್ತು ಅವು ಚಪ್ರಕಾಯಿ ಇಷ್ಟು ಹಾಕೊಂಡೇನು ಅದ್ರೊಳಗೆ. ಸ್ವಚ್ಛ ಫಸ್ಟ್ ತೊಳ್ಕೊಂಬಿಡೋಣ್ರಿ, ಹೊಲಸೆಲ್ಲ ಇರ್ತೈತಲ್ಲ, ಹಾಗಾಗಿ ಒಂದು ವರ್ಷ ಮಟ್ಟ ಇಡುವು ಮತ್ತು ಅದ್ರೊಳಗೆ ಮತ್ತು ಮಜ್ಜಿಗೆ ಎಲ್ಲ ಹಾಕಿ ಮಾಡೋದಂಥೇಳಿ ಫಸ್ಟ್ ಕ್ಲೀನಾಗಿ ತೊಳ್ಕೊಂಬಿಡೋಣ್ರಿ ಎಲ್ಲಾನು ಕೈ ಹಚ್ಚಿ. ತೊಳ್ಕೊಂಡು ಆಮೇಲೆ ಒಂದು ಒಣ ಅರ್ಬಿ ತಗೋರಿ, ಚಲೋದು ಸ್ವಚ್ಛಂದ. ಅದ್ರ ಮ್ಯಾಗ ಇವನ್ನೆಲ್ಲ ಅದ್ರೊಳಗೆ ಹಾಕೊಂಬಿಡ್ರಿ. ಇದು ಪೂರ ಒಂದು ಸ್ವಲ್ಪ ನೀರು ಇರಬಾರ್ದು ನೋಡ್ರಿ, ಹಾಗೆಲ್ಲ ತೇವ ನೀರೆಲ್ಲ ಹಿಂಗೋಬೇಕ್ರಿ ಅದು. ಹಂಗೆ ನೀರು ನೀವು ಒಂದು ಅರ್ಬಿ ಮೇಲೆ ಹಾಕೊಂಬಿಡ್ರಿ. ಅದೊಂದು ಸ್ವಲ್ಪ ನೀರು ಹಿಂಗತ್ತಂದ್ರೆ ಆಮೇಲೆ ಒರೆಸ್ಕೋಬೇಕ್ರಿ ಅವನ್ನೆಲ್ಲ. ನಾ ಈಗ ಮಾಡಾತನಲ್ರಿ, ಸೇಮ್ ಇದೇ ರೀತಿ ಮಾಡ್ಕೊರಿ ನೋಡ್ರಿ. ನಾ ಈಗ ಒರ್ಸಾಕುಂತೀನಿ, ಒಂದೊಂದು ಒರ್ಸ್ಕೋತೀನಿ. ಅದು ನೀರೆಲ್ಲ ಪೂರ ಹೋಗ್ಬೇಕ್ರಿ, ಅದು ನೀರು ಇಡಬಾರ್ದು ಅದ್ರೊಳಗೆ. ಮತ್ತು ನೋಡ್ರಿ, ಇದೇ ರೀತಿ ಎಲ್ಲಾನು ಇದೇ ರೀತಿ ಒರೆಸ್ಕೊಂಬಿಡ್ತೇನೆ ನಾನು. ಈಗ ಫಸ್ಟಿಗೆ ಒಂದು ಸ್ವಲ್ಪ ತನಕ ಹಿಂಗೆ 5 ನಿಮಿಷ ಹಿಂಗೆ ಅರ್ಬಿ ಮ್ಯಾಲೆ ಹಾಕ್ಬಿಟ್ರೆ ನೀರೆಲ್ಲ ತಾನೇ ಹಿಂಗೋಗ್ಬಿಡ್ತೈತಿ. ಈಗ ಅದು ಇದನ್ನ ಇಷ್ಟು ಈಗ ಒರೆಸ್ಕೊಂಬರೋಷ್ಟಿಗೆ ಅಂದ್ರೆ ಈಗ ನಾನು ಮಸಾಲೆ ರೆಡಿ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಒಂದೆರಡು ಸ್ಪೂನ್ ಮೆಂತ್ಯಕಾಳು ಹಾಕೋರಿ. ಆಮೇಲೆ ಒಂದು ಸ್ಪೂನ್ ಕಾಳು ಮೆಣಸು ಹಾಕೋತೇನೆ ನೋಡ್ರಿ. 2 ಸ್ಪೂನ್ ಜೀರಿಗೆ ಹಾಕೋತೀನಿ. ಇದನ್ನು ಸ್ವಲ್ಪ ಹಾಂಗೆ ಕೈ ಆಡ್ಸ್ಕೊರಿ ಒಂದೆರಡು ಸತಿ. ಈಗ ಅದಕ್ಕೆ ಇದನ್ನು ಹಾಕೋರಿ, ಹವಿಸ್ ಕಾಳು ಅಂತೇವಲ್ರಿ, ಕೊತ್ತಂಬರಿ ಕಾಳು, ಅವನ್ನ ಒಂದೆರಡು ಸ್ಪೂನ್ ಹಾಕೊಂಬಿಡ್ರಿ. ಈಗ ಇಷ್ಟು ಕೂಡ ಒಂದು ಸ್ವಲ್ಪ ಅದು ಬಿಸಿ ಆಗೋ ಮಟ್ಟ, ಘಮ ಘಮ ವಾಸನೆ ಬರೋ ಮಟ್ಟ ಹುರ್ಕೊಂಬಿಡ್ರಿ. ಸಣ್ಣ ಉರಿ ಇಡ್ರಿ, ಮತ್ತು ಹೊತ್ತಿದ್ವು ಅಂದ್ರೆ ಮತ್ತೆ ಚಲೋ ಆಗೋದಿಲ್ಲವ. ಸಣ್ಣ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟು ಹುರ್ಕೋರಿ ಅವನ್ನ ಚಲೋ ತಂಗ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತಂದ್ರೆ ತೆಗೆದ್ಬಿಡ್ರಿ ಸಾಕು. ಅವನ್ನ ಈಗ ತೆಗೆದು ಒಂದು ಪ್ಲೇಟ್ನಾಗ ಹಾಕೊಂಬಿಡೋಣ್ರಿ, ಆರಾಕೆ ಇಟ್ಬಿಡೋಣ. ಈಗ ನಾನು ಮೆಣ್ಸಿನ್ಕಾಯಿ ತೊಗೋತೇನೆ ನೋಡ್ರಿ. ನಿಮ್ಗೆ ಯಾವ ಬೇಕು ಅವು ತೊಗೊಬೋದು. ಬ್ಯಾಡಗಿ ಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಗುಂಟೂರು ಮೆಣ್ಸಿನ್ಕಾಯಿ ಯಾವುದಾದ್ರೂ ತೊಗೋಬೋದು. ನಾನು ಇಂಥವು ತೊಗೊಂಡೇನಿ.
ಒಂದು ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಇದ್ರಾಗ ಒಂದು ಸ್ವಲ್ಪ ಹಿಂಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಹಿಂಗೆ ಒಂದು ಸ್ವಲ್ಪ ಬಿಸಿ ಆದ್ರೆ ಟೇಸ್ಟ್ ಚಲೋ ಬರ್ತೈತಂತೆ ಇದ್ರಾಗ ಹಾಕೊಂಡೆ ನಾನು. ಅದು ಈಗ ಒಂದು ಸ್ವಲ್ಪ ಬಿಸಿ ಆದ ಕೂಡ ಅದನ್ನು ಈಗ ಪ್ಲೇಟಿಗೆ ತಕ್ಕೊಂಬಿಡ್ತೇನೆ. ಈಗ ಇಷ್ಟು ಪೂರ ತಣ್ಣಗಾಗೈತೆ ನೋಡ್ರಿ. ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಪೂರ ಪೌಡ್ರ್ ಗತಿ ಆಗ್ಬೇಕ್ರಿ ಇದು. ಹಂಗೆ ಅಷ್ಟು ಪೂರ ಪೌಡ್ರ್ ಗತಿ ಆಗೋ ಮಟ್ಟ ಹಾಕೊಂಬರ್ರಿ ಮಿಕ್ಸಿಗೆ. ಒಂದು ಸ್ವಲ್ಪ ಉಗುರು ಬೆಚ್ಚಿರ್ತೈತಲ್ರಿ, ಹಾಗಾಗಿ ಒಂದೆರಡು ಸತಿ ಸುತ್ತಿಗೆ ಸಣ್ಣ ಆಗ್ಬಿಡ್ತೈತಿ ಇದು. ನೋಡ್ರಿ ಎಷ್ಟು ಚಲೋ ಮಸ್ತ್ ಕಲರ್ ಬಂದೈತಲ್ಲ ಮೆಣ್ಸಿನ್ಕಾಯಿಗೆ, ಎಷ್ಟು ಚಲೋ ಆಗೈತೆ ನೋಡ್ರಿ. ಇದನ್ನು ಒಂದು ಪ್ಲೇಟಿಗೆ ಬೇರೆ ಕಡೆ ತಕೊಂಬಿಡೋಣ್ರಿ. ನಿಮ್ಮ ಮನೆಯೊಳಗೆ ಒಂದು ಸತಿ ಮಾಡ್ಕೊರಿ, ಮಸ್ತ್ ಆಗ್ತಾವೆ. ಬೆಂಡೆಕಾಯ್ದು ಯಾರೆಲ್ಲ ಮಾಡಿಲ್ಲ ನೋಡ್ಕೊರಿ, ಒಂದು ಸ್ವಲ್ಪನೂ ಲಾಳಾಗೋದಿಲ್ಲ ಏನಿಲ್ಲ, ಅಷ್ಟು ಚಲೋ ಆಗಿರ್ತಾವೆ. ಈಗ ನೋಡ್ರಿ ಪೌಡ್ರ್ ರೆಡಿ ಆತಿದೆ ನಮಗೆ ಮಸಾಲೆ ಪೌಡ್ರ್. ಈಗ ಬೆಂಡೆಕಾಯಿನ ಎಲ್ಲ ತೊಳೆದು ಒರೆಸ್ಕೊಂಡು ಇಟ್ಕೊಂಡಿದ್ದೆ, ಒಂದು ಅರ್ಧ ಹೆಚ್ಕೊಂಡೆ ನೋಡ್ರಿ. ಫಟಾಫಟ ಆಗಲಿ ಅಂಥೇಳಿ, ಭಾಳ ದೊಡ್ಡದೈತಲ್ಲ video, ಹಾಗಾಗಿ ಲಘು ಲಘು ಆಗಲಿ ಅಂಥೇಳಿ ಈಗ ಹೆಚ್ಕೊಂಡೇನಿ. ಒಂದು ಅರ್ಧ ಹೆಚ್ಕೊಂಡೇನಿ, ಒಂದು ಅರ್ಧ ಇಟ್ಕೊಂಡೇನಿ ನಿಮ್ಗೆ ತೋರ್ಸಾಕಂಥೇಳಿ. ನೋಡ್ರಿ ಚಾಕು ತೊಗೊಂಡು ಪೂರ ಅವನ್ನ ಈ ಥರ ಮಾಡ್ಕೋಬೇಕ್ರಿ. ಮಸಾಲೆ ಅದ್ರೊಳಗೆ ಹಾಕ್ತೀವಲ್ರಿ, ಹಾಗಾಗಿ ಪೂರ ಈ ಥರ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ನಾ ಮಾಡಾತನಲ್ಲ ಸೇಮ್ ಅದ ರೀತಿ ಎಳೆವದಾವಲ್ರಿ ಬೆಂಡೆಕಾಯಿ, ಮಸ್ತ್ ನಾ ಚಲೋ ಭಾಳಾಗಿದ್ದು ರೀ, ಮಸ್ತಾಗಿದ್ವು. ಇದೇ ರೀತಿನ ಮೆಣ್ಸಿನ್ಕಾಯಿ ಬೆಂಡೆಕಾಯಿ ಮಾಡಿಟ್ಕೊಂಡೆ ನೋಡ್ರಿ ನಾ. ನಾವು ಫಸ್ಟಿಗೆ ಮಾಡಿದ್ವಿ, ಹಾಗಾಗಿ ಈಗ ಮತ್ತೆ ಬೆಂಡೆಕಾಯಿ ಮಾಡಾತಿದ್ನಲ್ರಿ, ಅದ್ರಾಗ ಒಂದು ಯಾಕೆ ಮೆಣ್ಸಿನ್ಕಾಯಿ ಹಾಕಿದ್ರಾತಂಥೇಳಿ ಅದ್ರಾಗ ಹಾಕೀನಿ ರೀ ನಾನು. ಈಗ ಅವು ಬೆಂಡೆಕಾಯಿ ಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳಿದ್ದಾತ್ರಿ. ಈಗ ಟೊಮಾಟೆ ಇದು chapparakai ನೋಡ್ರಿ, ಟೊಮಾಟೆಕಾಯಿ ಅಂತೇವಲ್ಲ, ಟೊಮಾಟೆಕಾಯಿ ಹಣ್ಣು, ಟೊಮಾಟೆ ಹಣ್ಣು ಸ್ವಲ್ಪ ಗಟ್ಟಿ ಇರೋದು ತರ್ಬೇಕ್ರಿ, ಅಂಥದ್ರಲ್ಲೇ ಮಾಡ್ಕೊಂಡ್ರೆ ಬರ್ತೈತ್ರಿ. ಈ ಕಡೆ ನಮ್ಮೂರ ಕಡೆ ಎಲ್ಲ ಹಿಂಗೆ ಕಾಯಿ ಇರೋದಕ್ಕೆ chapparakai ಅಂತಾರೆ ರೀ. ನೋಡಿರಿ ಟೊಮಾಟೆಕಾಯಿ ಇದು ಈ ರೀತಿ ಇಷ್ಟು ಭಾಳ ತೆಳ್ಳಗೆ ಆಗ್ಬಾರ್ದ್ರಿ, ಒಂದ್ರಾಗ ನಾಲ್ಕು ಮಾಡ್ಕೊರಿ ಸಾಕು. ಅಂದ್ರೆ ಒಂದ್ರಾಗ ಅಂದ್ರೆ ಅರ್ಧ ಹೆಚ್ಚಿರ್ತಿರಲ್ಲ, ಅರ್ಧದ್ರೊಳಗೆ ನಾಲ್ಕು ಭಾಗ ಮಾಡ್ಕೊರಿ ಸಾಕು. ನೋಡ್ರಿ ಈಗ ಹೆಚ್ಚದ್ದಾತ ಎಲ್ಲ ಹೆಚ್ಕೊಂಡಿವಿ ನಾವೀಗ. ಇದಕ್ಕೆ ಮಸಾಲೆ ಮಸಾಲಿನ ಹಾಕೊಂಬಿಡೋಣ್ರಿ ಬೆಂಡೆಕಾಯಿ. ಈಗ ನಡುವೆ ಸೀಳೇವಲ್ರಿ, ಅದನ್ನ ನಡುವಿಂದ ಸೀಳಿದ್ರೊಳಗೆ ಮಸಾಲೆ ತುಂಬ್ಕೊಂಬಿಡೋಣ್ರಿ ಇಷ್ಟು. ನೋಡ್ರಿ ಇದೇ ರೀತಿನ ಎಲ್ಲ ಬೆಂಡೆಕಾಯಿಗೊಳಗೂ ಮಸಾಲೆ ಹಾಕೊಂಬಿಡೋಣ್ರಿ.
ಭಾರಿ ಮಸ್ತಾಗಿದ್ದು ರೀ. ಹೂವು ಅಳ್ಳದಂಗೆ ಅಳ್ಳಿದ್ದು ನೋಡ್ರಿ ಬೆಂಡೆಕಾಯಿ, ಅಷ್ಟು ಚಲೋ ಆಗ್ಯಾವ್ರಿ. ಒಂದು ಸ್ವಲ್ಪನೂ ಬೆಂಡೆಕಾಯಿ ಪಲ್ಯ ಮಾಡ್ದಾಗ ಲಾಳ್ ಲಾಳ್ ಹಂಗೆ ಆಗಿರ್ತೈತಲ್ರಿ, ಒಂದು ಸ್ವಲ್ಪನೂ ಆಗಿಲ್ರಿ. ಹಂಗೆ ಮಸ್ತ್ ಕರುಮ್ ಕುರುಮ್ ಅಂಥೇಳಿ ಹಂಗೆ ಬಿಸಿ ಬಿಸಿ ಅನ್ನದಾಗ ಅಂಕ್ರಿ ಭಾರಿ ಮಸ್ತಾಗಿದ್ವು. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ, ಈಗ ಬೆಂಡೆಕಾಯಿಗೆ ಮಸಾಲೆ ಎಲ್ಲ ತುಂಬ್ಕೊಂಡಿದ್ದಾತ್ರಿ. ಈಗ ಟೊಮಾಟೆಕಾಯಿ ಅದಾವಲ್ರಿ, ಅದ್ರೊಳಗೆ ಹಾಕೊಂಡ್ರಿ. ಈಗ ಮಸಾಲೆ ಒಂದು ಬೌಲ್ ತೊಗೊಂಡೇನು ನೋಡ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಟೊಮಾಟೆಕಾಯಿ ಹಾಕೋಣ. ಆಮೇಲೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಅದ್ರ ಮ್ಯಾಗ ಮತ್ತೆ ಟೊಮಾಟೆಕಾಯಿ ಹಾಕ್ಬಿಡೋಣ್ರಿ. ಭಾಳ ಕಾಯಿ ಇರ್ಬೇಕು ರೀ ಟೊಮಾಟೆ ಹಣ್ಣು, ಹಣ್ಣು ಒಂದು ಸ್ವಲ್ಪನೂ ಇರಬಾರ್ದು ಅಂಥವು ತೊಗೋಬೇಕು ನೋಡ್ರಿ ನೀವು ಇದನ್ನು ಮಾಡಾಕ. ಟೊಮಾಟೆ ಕಾಯಿನ ಹಣ್ಣಾಗಾಕ ಬಂದಿರ್ತಾವಲ್ರಿ ಅಂಥವು ಒಟ್ಟ ತೊಗೋಬೇಡ್ರಿ, ಪೂರ ಕಸಗಾಯಿ ಇರ್ಬೇಕು ರೀ ಟೊಮಾಟಿ, ಅಂಥವು ತೊಗೋಬೇಕ್ರಿ. ಇದಕ್ಕೀಗ ಎರಡಕ್ಕೂ ಮಸಾಲೆ ರೆಡಿ ಮಾಡಿದ್ವಿ ರೀ. ಇದಕ್ಕೆ ಮಜ್ಜಿಗೆ ಮೊಸರು ರೀ. ಮೊಸರು ನೋಡ್ರಿ ಭಾಳ ಗಟ್ಟಿನೇ ರೀ, ಇದು ಭಾಳ ಮೇನ್ ರೀ ಇದು ಹಾಕಾಕ ಬಳ್ಕದ ಕಾಯಿ ಮಾಡಾಕ. ಈಗ ಮೊಸರು ಇರ್ತೈತಲ್ರಿ, ಒಂದು ಸ್ವಲ್ಪನೂ ಗಟ್ಟಿ ಇರಬಾರ್ದು ರೀ, ಅದು ಪೂರ ತೆಳ್ಳಗಾಗ್ಬೇಕು. ಗಟ್ಟಿದ್ರೆ ಏನಾಕೈತಿ, ಆಮ್ಯಾಗ ಲಾಸ್ಟಿಗೆ ಅದು ಒಣಗಿದ ಮ್ಯಾಗ ವೇಸ್ಟ್ ಆಗಿಬಿಡ್ತೈತಿ ರೀ, ಅದಕ್ಕೆ ಹತ್ಕೊಳೋದೇ ಇಲ್ಲ. ಇದು ನೀರು ಇತ್ತಂದ್ರೆ ಅದು ಹಿಂಗೆ ಹಿಂಗಿ ಎಲ್ಲ ಅದ್ರೊಳಗೆ ಹೋಗ್ತೈತೆ ರೀ. ನೋಡ್ರಿ, ಈಗ ಒಂದು ಗ್ಲಾಸ್ ಮೊಸರಿಗೆ ಒಂದು ಗ್ಲಾಸ್ ನೀರು ಹಾಕಿದೆ ನಾನು. ನೀವು ಬೇಕಂದ್ರೆ ಇನ್ನೂ ಅರ್ಧ ಗ್ಲಾಸ್ ಹಾಕಿದ್ರು ನಡಿತೈತಿ. ನಮಗೆ ನೀರಿದ್ದಷ್ಟು ಅದು ಹಿಂಗತೈತೆ ರೀ ಇದನ್ನು. ಮತ್ತು ಇನ್ನೊಂದು ಏನಂದ್ರೆ ಹುಳಿ ಭಾಳ ಇರ್ಬೇಕು ರೀ ಮೊಸರು, ಅಂದ್ರೆ ಭಾರಿ ಟೇಸ್ಟ್ ಆಗ್ತಾವ್ರಿ ಇವು. ಇದಕ್ಕೆ ಆಗಳಕ್ಕೆ ಮೊಸರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ನಲ್ರಿ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ, ಜಾಸ್ತಿ ಹಾಕ್ಬಾರ್ದ್ರಿ ಇದು. ಮತ್ತು ಜಾಸ್ತಿ ಹಾಕಿದ್ರೆ ಭಾಳ ಉಪ್ಪು ಉಪ್ಪು ಆಗ್ಬಿಡ್ತೈತಿ. ನಾವು ಇದಕ್ಕೆ ಆದಷ್ಟು ಕಡಿಮೆನ ಹಾಕೋಬೇಕ್ರಿ ಉಪ್ಪು. ನೋಡ್ರಿ, ಇದೇ ರೀತಿನ ಮಾಡ್ಕೊಂಬಿಡ್ಬೇಕ್ರಿ. ಇನ್ನೊಂದು ಸ್ವಲ್ಪ ನೀರು ಆಗ್ಬೇಕಾಯ್ತು ರೀ, ಮಜ್ಜಿಗೆ ನಂಗೆ ಗಟ್ಟಿ ಆಗ್ಬಿಟ್ಟೈತಿ. ನೀವು ಇನ್ನೊಂದು ಸ್ವಲ್ಪ ನೀರು ಮಾಡ್ಕೋಬೇಕ್ರಿ ಮಜ್ಜಿಗೆ, ಅಂದ್ರೆ ಅದು ವೇಸ್ಟ್ ಆಗೋದಿಲ್ಲ ರೀ. ಇಲ್ಲಾಂದ್ರೆ ಅದು ಒಣಗ್ತಂದ್ರೆ ವೇಸ್ಟ್ ಆಗಿಬಿಡ್ತೈತಿ ಮೊಸರೆಲ್ಲ. ಈಗ ಇದನ್ನು ಏನು ಮಾಡೋಣ್ರಿ, ನಾನು ಈಗ ಇದಿಷ್ಟು ರಾತ್ರಿ ಮಾಡಿಟ್ಟೇನಿ ರೀ. ಈಗ ಬೆಳಗ್ಗೆ ಮಟ್ಟ ಹಿಂಗೆ ಮುಚ್ಚಿಟ್ಬಿಡ್ಬೇಕ್ರಿ. ಒಂದು ಇಡೀ ರಾತ್ರಿ ಇದನ್ನು ನೆನೆಸ್ಬೇಕ್ರಿ, ಆಮೇಲೆ ಒಣಗಿಸ್ಬೇಕ್ರಿ. ನಾನೀಗ ಇಡೀ ರಾತ್ರಿನ ಇದನ್ನ ಹಿಂಗೆ ಮುಚ್ಚಿಟ್ಟೇನೆ ನೋಡ್ರಿ. ಈಗ ಬೆಳಗ್ಗೆ ಆತು ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಎಲ್ಲ ಪೂರ ಒಂದು ಸ್ವಲ್ಪ ನೆಂದಿರ್ತಾವ್ರಿ ಅವು, ಎಷ್ಟು ಹಳದಿ ಹಳದಿ ಕಲರ್ ಆಗ್ಯಾವ ನೋಡ್ರಿ. ಈ ಮಜ್ಜಿಗೆ ಎಲ್ಲ ಹಿಂಗೆ ನೋಡ್ರಿ, ಇವು ಹೆಂಗಾಗ್ಯಾವ ಬೆಂಡೆಕಾಯಿ.
ಮಸ್ತ್ ಮಜ್ಜಿಗೆ ಮಸ್ತ್ ಕುಡ್ದಾವ್ರಿ ಅವು. ಈಗ ಒಣಗಿಸ್ಬಿಟ್ರೆ ಮಸ್ತ್. ಈಗ ಇದನ್ನು ಒಣಗಿಸಾಕ ಭಾಳ ಹೊತ್ತು ಬೇಕು ರೀ. ಇವ್ನ ಮಾಡೋದು ಭಾಳ ಹೊತ್ತಾಗೋದಿಲ್ಲ ರೀ. ಒಣಗಿಸಾಕ 2-3 ದಿನಾರ ಕಂಪಲ್ಸರಿ ಬೇಕೇ ಬೇಕು ರೀ. ಈಗ ಇದನ್ನು ನಮ್ಮ ಟೆರೆಸ್ ಮ್ಯಾಲೆ ಒಯ್ದು ಒಣಗಿಸಾಕ ಹಾಕ್ತೇನೆ ನೋಡಿರಿ. ಬಿಸಿಲು ಮಸ್ತ್ ಚುರುಕೈತ್ರಿ, ಹಾಗಾಗಿ ಒಂದು 3 ದಿನದಾಗ ಅಂದ್ರೆ ಮಸ್ತ್ ಶಾಂಡ್ಗಿ ಒಣಗಿ ಬಿಟ್ಟಿದ್ವು ರೀ ಬಳಕದ ಕಾಯಿ ಎಲ್ಲ ಇವು. ನೋಡ್ರಿ, ಹಳದಿ ಕಲರ್ ಆಗ್ಯಾವಿಲ್ರಿ ಇವು ಮಜ್ಜಿಗೆ ಎಲ್ಲ ಕುಡ್ದು ಹಿಂಗಾಗ್ಬೇಕ್ರಿ ಅವು. ಈಗ ಇದಿಷ್ಟು ಮಜ್ಜಿಗೆ ಉಳೀತು ನೋಡ್ರಿ ಅದ್ರೊಳಗೆ. ಅದ 3 ಸತೆ ತೆಗೆದು 3 ಸತೆ ಹಾಕ್ಬೇಕ್ರಿ. ನಮ್ಗೆ ಎಷ್ಟು ಅದು ಹಿಂಗೆ ಪೂರ ಮಜ್ಜಿಗೆ ಖಾಲಿ ಆಗೋ ಮಟನೂ, ಪೂರ ಮಜ್ಜಿಗೆ ಖಾಲಿ ಆಗೋ ಮಟನೂ ಅದ್ರೊಳಗೆ ಬೆಂಡೆ ಇವನ್ನ ಹಾಕಿ ಹಾಕಿ ಇಡ್ಬೇಕ್ರಿ ಹಗಲೇ ಮುಗ್ಲೆ. ಅದು ಖಾಲಿ ಯಾವಾಗ ಆಗ್ತೈತಲ್ರಿ ಅವಾಗ ಅದನ್ನು ಒಂದೆರಡು ದಿವಸ ಒಣಗಿಸ್ಬೇಕ್ರಿ. ನೋಡ್ರಿ, ಇದನ್ನು ಇಷ್ಟು ಉಳೀತು, ಅದು ಅಷ್ಟು ಉಳೀತು. ಅದನ್ನು ಈಗ ಸಂಜೆ ಮಟ್ಟ ಹಾಕ್ಬೇಕ್ರಿ ಒಣಗಾಕ. ಮತ್ತು ಹೊಳ್ಳಿ ಇದ್ರಾಗ ಮಜ್ಜಿಗ್ಯಾಗ ಹಾಕ್ಬೇಕ್ರಿ, ಅವ್ನ ಹಾಕಿಡ್ಬೇಕು ರಾತ್ರಿ. ಮತ್ತು ಬೆಳಗ್ಗೆ ಎದ್ದು ಹಿಂಗೆ ಒಣಗಿಸ್ಕೋಬೇಕ್ರಿ. ಇದೇ ರೀತಿನ ಈಗ ನಾ ಖಾಲಿ ಮಾಡೇನಿ ನೋಡ್ರಿ ಮಜ್ಜಿಗೆನ. ಇದೇ ರೀತಿನ ಮಾಡ್ಕೋಬೇಕ್ರಿ ಅದು ಪೂರ ಮಜ್ಜಿಗೆ ಖಾಲಿ ಆಗೋ ಮಟ್ಟ. ಬೆಳಗ್ಗೆ ಒಣಗಿಸ್ಬೇಕ್ರಿ ಅದನ್ನ, ಮಜ್ಜಿಗೆ ಹಂಗೆ ಇಡ್ಬೇಕು. ಮತ್ತು ಸಂಜಿಕ ಅದು ಒಣಗಿ ಒಂದು ಸ್ವಲ್ಪ ಒಣಗಿರ್ತಾವಲ್ಲ, ಅದನ್ನ ಒಯ್ದು ಮತ್ತು ಮಜ್ಜಿಗೆ ಒಳಗೆ ಹಾಕ್ಬೇಕ್ರಿ. ಇದೇ ರೀತಿ ಮಾಡಿದ್ರೆ ಮೆಣ್ಸಿನ್ಕಾಯಿ ಬಳಕದ್ಕಾಯಿ ಹಿಂಗೆ ಮಾಡ್ತಾಯಿದ್ರು ನೋಡ್ರಿ, ಸೇಮ್ ಇದೇ ರೀತಿನ ಮಾಡ್ತಾರೆ ನೋಡ್ರಿ. ಒಣಗ್ಯಾವ ನೋಡ್ರಿ, ಎಷ್ಟು ಚಲೋ ಒಣಗ್ಯಾವ ಇವು. 3 ಸತೆ 3 ದಿನ ಒಣಗಾಕ್ಬೇಕ್ರಿ ಇವು. ನೋಡ್ರಿ, ಏಟ್ ಏಟ್ ಆಗ್ಯಾವ ಇವು. ಇದನ್ನು ಟೊಮಾಟಿಕಾಯ್ದು ಶಾಂಡ್ಗಿ ಈ ಥರ ಹಿಡಿದ್ರೆ ಮುರಿಬೇಕು ನೋಡ್ರಿ ಅವು. ನೋಡ್ರಿ, ಬೆಂಡೆಕಾಯಿ ನೋಡ್ರಿ ಎಷ್ಟು ಚಲೋ ಒಣಗ್ಯಾವ ಇವು. ಈ ರೀತಿ ಒಣಗ್ಬೇಕ್ರಿ ಅವು. ಬಿಸಿಲು ಚಲೋ ಇರ್ಬೇಕ್ರಿ ಅಂದ್ರೆ ಅಷ್ಟೇ ಇವನ್ನ ಮಾಡ್ಕೋಬೇಕ್ರಿ, ಇಲ್ಲಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಹಾಳಾಗ್ಬಿಡ್ತಾವೆ ಇವು. ಇವು ಬಿಸಿಲಿಲ್ಲಂದ್ರೆ ಕಪ್ಪು ಕಲರ್ ಆಗ್ಬಿಡ್ತಾವೆ ರೀ, ಕರ್ರಗಾಗ್ಬಿಡ್ತಾವೆ. ಆಮ್ಯಾಗ ಚಲೋನ ಆಗೋದಿಲ್ಲ ರೀ ಅವು, ಹಸಿ ಬಿಸಿ ಇದ್ದಂಗೆ ಇರ್ತಾವೆ. ಹಾಗಾಗಿ ಬಿಸಿಲು ಚುರುಕಿರ್ಬೇಕ್ರಿ. ನೋಡ್ರಿ, ನಂದೆಲ್ಲ ಆತಿದ ಶಾಂಡ್ಗಿ ಮಾಡೋದು. ಈಗ ಇದು ಇಷ್ಟು ಮೊಸರು ಒಂದು ಸ್ವಲ್ಪ ಗಟ್ಟಿದ್ರೆ ಹಿಂಗೆ ವೇಸ್ಟ್ ಆಕೈತಿ. ಹಾಗಾಗಿ ಮೊಸರನ್ನ ಒಂದು ಸ್ವಲ್ಪ ಮಜ್ಜಿಗೆನ ನೀರು ಮಾಡ್ಕೋಬೇಕ್ರಿ. ಮಸಾಲೆ ಅದು ವೇಸ್ಟ್ ಆಗಿಲ್ಲ ರೀ. ಇದೊಂದು ಸ್ವಲ್ಪ ಮೊಸರು ಗಟ್ಟಿದ್ದಿದ್ದಕ್ಕೆ, ಮಜ್ಜಿಗೆ ಗಟ್ಟಿದ್ದಿದ್ದಕ್ಕೆ ಅದಷ್ಟು ಹಂಗಾತ. ಈಗ ನೋಡ್ರಿ, ಎಲ್ಲ ಸಪ್ರೇಟ್ ಮಾಡಿಟ್ಕೊಂಡೆ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಇವನ್ನ ಕರ್ಕೊಂಬಿಡೋಣ್ರಿ ಈಗ ಎಣ್ಣೆ ಹಾಕಿ. ಎಣ್ಣೆನ ಭಾಳ ಕಾಸ್ಬ್ಯಾಡ್ದ್ರಿ, ಸ್ವಲ್ಪ ಕಾಸ್ಬೇಕು. ಇವು ಟೊಮಾಟೆಕಾಯಿ ಮೆಣ್ಸಿನ್ಕಾಯಿಗೆ ಅಷ್ಟು ಒಂದು ಸ್ವಲ್ಪ ಕಡ್ಮೆ ಕಾಸ್ಬೇಕ್ರಿ, ಆರಿಸ್ಬಿಡ್ಬೇಕ್ರಿ ಕಾಸಿ. ಇವು ಬೆಂಡೆಕಾಯಿಗೆ ಒಂದು ಸ್ವಲ್ಪ ಕಾಸ್ಬೇಕ್ರಿ, ಎಣ್ಣೆ ಜಾಸ್ತಿ ಕಾಸ್ಬೇಕ್ರಿ. ಜಾಸ್ತಿ ಅಂದ್ರೂ ಪೂರ ಜಾಸ್ತಿ ಅಲ್ಲ, ಒಂದು ಹಾಕಿ ನೋಡ್ರಿ ನೀವು, ಗೊತ್ತಾಕೈತಿ ನಿಮಗೆ. ಹಾಕಿದ ಕೂಡಲೇ ನಾವು ಅಳ್ಬೇಕ್ರಿ, ಅದು ಹೊತ್ತಬಾರ್ದು ಅಲ್ಲೇ. ನೋಡ್ರಿ, ಇದು ಅಳ್ಳಾಕತೈತಿ, ಹೂವು ಅಳ್ದಂಗೆ ಅಳತೈತ್ರಿ ಬೆಂಡೆಕಾಯಿ, ಎಷ್ಟು ಚಲೋ ಅಳ್ಳೈತೆ ನೋಡ್ರಿ.
ಮಸ್ತಾಗಿದ್ದು ಬಿಡ್ರಿ. ಬಾಯಾಗಂತೂ ನೋಡ ಕರಿ ಕರಿತನ ಬಾಯಾಗ ನೀರು ಬರಾತಿದ್ವು, ಅಷ್ಟು ಚಲೋ ಆಗಿದ್ವು. ಇನ್ನೊಂದೆರಡು ಕರಿತೀನಿ ನೋಡ್ರಿ ಈಗ. ಹುಡುಗರು ಸತ್ಯಕ್ಕೆ ಹಂಗೆ ಕೈಯಾಗ ಹಿಡ್ಕೊಂಡು ತಿಂದಿದ್ದೀವಿ ರೀ, ಅಷ್ಟು ರುಚಿಯಾಗಿದ್ದು. ಖಾರನೂ ಜಾಸ್ತಿ ಇರೋದಿಲ್ಲಲ್ರಿ. ಹಾಗಾಗಿ ಮಕ್ಳು ಯಾರಿಗೆ ಬೆಂಡೆಕಾಯಿ ಇಷ್ಟ ಇರೋಂಗಿಲ್ಲಲ್ಲ, ಹಿಂಗೆ ಮಾಡಿಕೊಟ್ಬಿಟ್ರೆ ಕೈಯಾಗ ಹಿಡ್ಕೊಂಡು ಆಟ ಆಡ್ಕೊತ ತಿನ್ಕೊಂತ ಅಡ್ಡಾಡ್ತಾರೆ ನೋಡ್ರಿ. ನೀವು ಒಂದು ಸತಿ ಮಾಡ್ಕೊರ್ರಿ, ಮಸ್ತಾಗಿರ್ತಾವೆ. ಈಗ ಟೊಮೆಟೊ ಕಾಯಿ ಸಂಡ್ಗಿ ಮಾಡಿ ಬಳ್ಕದ ಮ್ಯಾಗ ಕಾಯಿ ಮಾಡೇವಲ್ರಿ, ಅವ್ನ ಕರ್ಕೊತಾನೆ ನೋಡ್ರಿ. ನೋಡ್ರಿ ಅವನು ಇಶ ಒಣಗಿದ ಮ್ಯಾಗ ಇಟ್ಟಿಟ್ಟಾಗಿದ್ವಿಲ್ರಿ ನೋಡ್ರಿ, ಎಷ್ಟು ಕರ್ದ ಕೂಡಲೇ ಎಷ್ಟು ದೊಡ್ಡ ದೊಡ್ಡ ಆಗ್ತಾವೆ ನೋಡ್ರಿ, ಎಷ್ಟು ದಪ್ಪ ಆಗ್ಯಾವ ಅಳ್ಳಾವ ಅವು. ಇದೇ ರೀತಿನ ಒಣಗಿಸ್ಬೇಕ್ರಿ ಅವನು. ಒಣಗಿಸಿ ಇದ್ರೊಳಗೆ ಮಜ್ಜಿಗೆ ಹಾಕಿದ್ರೊಳಗೆ ಇರ್ತೈತೆ ನೋಡ್ರಿ. ಹುಳಿ ಮಜ್ಜಿಗೆ ಒಳಗೆ ಹಾಕ್ರಿ, ಮಸ್ತ್ ಅಕ್ಕ ಹುಳಿ ಹುಳಿ ಆಗಿರ್ತಾವೆ ನೋಡ್ರಿ. ಎಷ್ಟು ಚಲೋ ಅಳತಾವ. ಒಣಗಿದ್ರಾಗ ಇಟೀಟ ಕಾಣತ್ತಿದ್ವು, ಈಗ ಕರ್ದಾಗ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಕಾಣಿಸ್ತಾವೆ. ಇದೇ ರೀತಿನ ಮಾಡ್ಕೊರಿ ನೀವು ಎಲ್ಲ. ಈಗ ಒಂದು 4 ಮೆಣ್ಸಿನ್ಕಾಯಿ ಹಾಕಿದ್ನಲ್ರಿ ಅದ್ರೊಳಗೆ, ಅವನು ಕರ್ದು ತೋರಿಸಿ ನೋಡ್ರಿ. ಈಗ ನೀವು ಟೊಮಾಟೆಕಾಯಿ ಮೆಣ್ಸಿನ್ಕಾಯಿ ಕರಿಯೋಬೇಕಾರ ಗ್ಯಾಸ್ ಒಟ್ಟು ಹಚ್ಚಿರ್ಬಾರ್ದ್ರಿ, ಗ್ಯಾಸ್ ಫ್ಲೇಮ್ ಆರಿಸ್ಬಿಡ್ಬೇಕ್ರಿ. ಇಲ್ಲಂದ್ರೆ ಹಾಕಿದ ಕೂಡಲೇನ ಕಪ್ಪಾಗ್ಬಿಡ್ತೈತ್ರಿ ಅದು. ಬೆಂಡೆಕಾಯಿ ಕರಿದ ಮ್ಯಾಗ ಗ್ಯಾಸ್ ಆರಿಸಿ ಅವನ್ನ ಮೆಣ್ಸಿನ್ಕಾಯಿನ ಟೊಮಾಟೆಕಾಯಿನ ಕರಿಯೋದ್ರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ ಅವು ನೋಡ್ರಿ. ಇವು ನೋಡ್ರಿ ಎಷ್ಟು ಅಳ್ಯಾವ ಇವು. ಇಟಿ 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 ಎಷ್ಟು ತಗೊಂಡು ಕಾಣಿಸ್ತಾವ ಇವು, ಎಷ್ಟು ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ ಕರಿದ ಕೂಳೆ ಎಣ್ಣೆಗೆ ಹಾಕಿದ ಕೂಳೆನ. ಮಕ್ಕಳಂತೂ ಮೆಣ್ಸಿನ್ಕಾಯಿ ತಿನ್ನೋಂಗಿಲ್ಲ, ಇವು ಟಮಾಟೆಕಾಯ್ದು ಮತ್ತು ಬೆಂಡೆಕಾಯ್ದು ಮಾಡಿಕೊಟ್ರೆ ತಿಂತಾರೆ ನೋಡ್ರಿ. ಉಪ್ಪು ಮಾತ್ರ ಕಡಿಮೆ ಹಾಕ್ಬೇಕ್ರಿ, ಉಪ್ಪು ಜಾಸ್ತಿ ಹಾಕ್ಬಾರ್ದು. ಇದಕ್ಕೆ ಉಪ್ಪು ಭಾಳ ಹಿಡಿಯೋದಿಲ್ಲ ರೀ, ಸ್ವಲ್ಪ ಹಿಡಿತೈತಿ. ನೋಡ್ರಿ ಎಷ್ಟು ಪಳ್ಳಾಗ್ಯಾವ. ಮೆಣ್ಸಿನ್ಕಾಯಿನೂ ಚಲೋ ಆಗಿದ್ವು ರೀ, ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಖಾರ ಆಗಿದ್ವು. ಇವು ಬೆಂಡೆಕಾಯಿ ಟೊಮಾಟೆಕಾಯಿ ಅಂತೂ ಮಸ್ತಾಗಿದ್ವು ನೋಡ್ರಿ. ಒಣಗಿದ ಬೆಂಡೆಕಾಯಿ ನೋಡ್ರಿ, ಕರ್ದಿದ್ದ ಬೆಂಡೆಕಾಯಿ ನೋಡ್ರಿ ಎಷ್ಟು ದೊಡ್ಡ ಆಗ್ಯಾವ. ನಾವು ಫಸ್ಟಿಗೆ ಹಿಂಗೆ ಹೆಚ್ಚಿ ಹಾಕಾತಿದ್ವಲ್ರಿ ಬೆಂಡೆಕಾಯಿ, ಸೇಮ್ ಅದ ಅಳತಿನ ಆಗ್ಯಾವ ನೋಡ್ರಿ ಒಣಗಿದ್ದಾಗ. ಇದೇ ರೀತಿನ ಮಾಡ್ಕೊರಿ ನೀವು ಎಲ್ಲ. ಪ್ಲೀಸ್ ಯಾರ್ಯಾರಿಗೆಲ್ಲ video ಇಷ್ಟ ಆತ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಏನರ ಮಾತಾಡೋದ್ರೊಳಗೆ ತಪ್ಪಾಗಿದ್ರೆ ಹೇಳ್ರಿ, ನಾನು ಇನ್ನೊಂದು ವಿಡಿಯೋದಾಗ ಸರಿ ಮಾಡ್ಕೋತೀನಿ. ನೋಡಿರಿ ಬೆಂಡೆಕಾಯಿ ಹಿಂಗೆ ಹಿಡಿದ ಕೂಡಲೇ ಎಷ್ಟು ಪಟ ಪಟ ಮುರಿತಾವ. video ಇಷ್ಟ ನೋಡಿದ್ದಕ್ಕೆ thank you for watching.